ಇದಾಗಿರ್ಬೋದು ಅಥವಾ ಇದಾಗಿರ್ಬೋದು, ನಿಮ್ಗೆ ರಿಯಲ್ ಹವಳ ಬರುತ್ತೆ. ಯಾವ ತರ ಮಣಿಗಳಲ್ಲ ಇದು. ಸೊ ನೀವು ಇಲ್ಲಿ ನೋಡಿ, ರಿಯಲ್ ಹವಳ ಇದು. ಇವತ್ತು ತೋರಿಸ್ತಾ ಇರೋದ್ರಲ್ಲಿ ಗ್ರ್ಯಾಂಡ್ ಕಾಂಬೋ ಅಂದ್ರೆ ಇದೇನೇನೆ, ಪ್ರೀಮಿಯಂ ಕಾಂಬೋ ಅಂದ್ರೂ ಕೂಡ ಇದೇನೇನೆ. ಸಕ್ಕತ್ತಾಗಿದೆ ಲುಕ್ ಮಾತ್ರ. ತುಂಬಾ ಜನ ವೇಟ್ ಮಾಡ್ತಿದ್ದಂತಹ ಕಾಂಬೋ ಇದು. ಈ ತರ ಕಾಂಬೋ ಸೆಟ್ ತರಿಸಿ ಅಂದ್ರೆ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರಿ.
ಹಾಯ್ ಎಲ್ರಿಗೂ, welcome back to my YouTube channel Adya Jewellery blog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ನೀವು ಆ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಇವತ್ತು ಮೇಘ ಅಂಗಡಿ ಇಲ್ಲ, ಆಚೆ ಎಲ್ಲ ನಿಂತ್ಕೊಂಡು ಮಾತಾಡ್ತಿದ್ದಾರೆ ಅಂತ ನೋಡ್ತಿದ್ದಾರೆ. ಆ್ಯಕ್ಚುಲಿ ಅಂಗಡಿಯಲ್ಲಿ ನಾನು ಜುವೆಲ್ಸ್ ವಿಡಿಯೋಸ್ನ ಮಾಡ್ಕೊಂಡಿದ್ದೀನಿ, ಬಟ್ ಇದರ ಫೇಸ್ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮೇ ಆಗಿಲ್ಲ. ಹಾಗಾಗಿ ಇವತ್ತು ಮನೇಲೇ ಒಂದು 2-3 ಡೇಸಿಂದ ಮನೇಲೇ ಇದ್ದೀನಿ, ಎಲ್ಲೂ ಆಚೆ ಹೋಗೋಕ್ಕಾಗ್ತಿಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿದೆ. ಹಾಗಾಗಿ ಸೊ ಎಸ್, ಇವತ್ತಿನ ವಿಡಿಯೋಸಲ್ಲಿ ನಾನು ಒಂದಷ್ಟು ಕಾಂಬೋ ಸೆಟ್ಸ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ಮಿಸ್ ಮ್ಯಾಚ್ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುವಂಥ ಸೆಟ್ಗಳು ಆ್ಯಂಡ್ ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಕಾಂಬೋ ಸೆಟ್ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಆ್ಯಂಡ್ ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮಗೆ Shop address ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಆ್ಯಂಡ್ ಯಾರಿಗೆಲ್ಲ ಇದಕ್ಕಿಂತ ಹೆಚ್ಚು ಕಲೆಕ್ಷನ್ಸ್ ಬೇಕು, ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒನ್ಸ್ ಹೋಗಿ ಚೆಕ್ ಮಾಡಿ, ಅಲ್ಲಿ ತುಂಬ ಜಾಸ್ತಿ ಕಲೆಕ್ಷನ್ಸ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಸೊ ಬನ್ನಿ ಇವಾಗ ನನಗೆ ಹೊಸ ಹೊಸ ಕಲೆಕ್ಷನ್ಸ್ ತೋರಿಸ್ತೀನಿ.
ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರಿ, ಈ ತರ ಒಂದ್ ಕಾಂಬೋ ಸೆಟ್ ಅನ್ನ ತರ್ಸ್ಕೊಡಿ ಮ್ಯಾಮ್, ಗ್ರೀನ್ ಅಲ್ಲೇನೆ ಚೋಕರು ಬರ್ಬೇಕು, ನೆಕ್ ಪೀಸು ಬರ್ಬೇಕು ಅಂತ ಹೇಳ್ಬಿಟ್ಟು. ಸೊ ಆ ತರ ಒಂದು ಕಾಂಬೋನ ಇವತ್ ನಾನು ನಿಮ್ಗೆ ತೋರಿಸ್ತಾ ಇದೀನಿ. ಎರಡು ಕೂಡ ಮಿಸ್ ಮ್ಯಾಚ್ ಕಾಂಬೋ, ಎರಡು ಕೂಡ ಬೇರೆ ಬೇರೆ, ಒಂದೇ ಅಂತ ದಯವಿಟ್ಟು ಅನ್ಕೋಬೇಡಿ. ಇದೇ ನೆಕ್ ಪೀಸ್ ಬೇರೆ, ಇದೇ ಬೇರೆ, ಬಟ್ ನಾನ್ ನಿಮ್ಗೆ ಮ್ಯಾಚ್ ಮಾಡಿ ಕಾಂಬೋ ಮಾಡಿ ಕೊಡ್ತಿರೋ ಅಂತದ್ದು. ಆಲ್ರೆಡಿ ಈ ಕಾಂಬೋ ಸುಮಾರು ಸೇಲ್ ಆಗಿದೆ. ಇನ್ಸ್ಟಾಗ್ರಾಮ್ ಹಾಕಿದ್ಮೇಲೆ ಓಕೆ ಅಂತ ಹೇಳ್ಬಿಟ್ಟು ನಾನು ಸಪ್ರೇಟ್ ತರಿಸಿ ಮಾಡ್ತಿರುವಂತಹ ಕಾಂಬೋ ಸಖತ್ತಾಗಿದೆ ಇದಂತೂ. ಅಂಡ್ ಈ ಲಾಂಗ್ ಹಾರಮ್ ನೀವು ನೋಡಿದಿರಾ ಆಲ್ರೆಡಿ, ನಾನು ಅಪ್ಡೇಟ್ ಮಾಡಿದ್ದೆ. ಆಕ್ಚುಲಿ ಕಾಂಬೋ ಬಂದ್ಬಿಟ್ಟು ಇಲ್ಲಿ ಹಾರಮು ಕೂಡ ಒಂದೇ ಇರೋದು, ನೆಕ್ ಪೀಸ್ ಕೂಡ ಒಂದೇ ಇರೋದು. ಸೊ ಈ ತರ ಆಗ್ಬಿಟ್ಟಿದೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿದೆ. ವೈಟು ಮತ್ತೆ ಗ್ರೀನ್ ಮಿಕ್ಸ್ ಅಲ್ಲಿ ಇರುವಂತಹ ಬೀಡ್ಸ್, ಜೊತೆಗೆ ಲಕ್ಷ್ಮಿ ಮಾಪ್ ಇರುವಂತಹ ಈ ಒಂದು ಹಾರ. ಹಾಗೆ ನೋಡಿ ಇಲ್ಲಿ ಫುಲ್ ಲಕ್ಷ್ಮಿ ಡಿಸೈನ್ ಬರುತ್ತೆ ಅಂಡ್ ಪಿಕಾಕ್ ಡಿಸೈನ್ ಬರುತ್ತೆ. ಅಂಡ್ ಇಲ್ಲೂ ಕೂಡ ಅಷ್ಟೇ ನಿಮ್ಗೆ bunch of white and mint colour ಅಲ್ಲಿ ಬೀಡ್ಸ್ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಅಂಡ್ ಇದಕ್ಕೆ ಬೇರೆ ಇಯರಿಂಗ್ಸ್ ಬರುತ್ತೆ, ಅಂಡ್ ಇದಕ್ಕೆ ಇದೆ ಜುಮ್ಕಾ ಬರುತ್ತೆ. ಇದ್ರ ಇಯರಿಂಗ್ಸ್ ಬಂದ್ಬಿಟ್ಟು ನಾನು ಇದಕ್ಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಹಾಕಿಲ್ಲ ಅಷ್ಟೇನೆ. ಸೊ ನೀವು ಸಪ್ರೇಟ್ ಆಗಿ ಬೈ ಮಾಡ್ತೀರಾ ಅಂದ್ರೆ ಸಪ್ರೇಟ್ ಆಗೋದು ಮಾಡ್ಬೋದು. ಸೊ ಈ ಒಂದು ಲಾಂಗ್ ಹಾರಮ್ ವಿತ್ ಜುಮ್ಕಾ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹1300 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅದೇ ನಿಮ್ಗೆ ಈ ಒಂದು ನೆಕ್ ಪೀಸ್ ಹಾಗೆ ಇದ್ರ ಇಯರಿಂಗ್ಸ್ ಬಂದ್ಬಿಟ್ಟು ನಿಮ್ಗೆ ₹750 ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೀವು ಸಪ್ರೇಟ್ ಆಗಿ ಬೈ ಮಾಡ್ತೀರಾ ಅಂತ ಹೇಳಿದ್ರೆ. ಅದೇ ನೀವು ಎರಡೂನು ಕೂಡ ಒಟ್ಟಿಗೆ ನಾನು ಕಾಂಬೋದಲ್ಲಿ ತಗೋತೀನಿ ಅಂದ್ರೆ ₹1799 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಯಾಕೆ ಮೇಡಮ್ ಇಷ್ಟೊಂದು ಪ್ರೈಸ್ ಹೆಚ್ಚು ಕಮ್ಮಿ ಮಾಡಿದ್ರಿ ಅಂತ ಹೇಳಿದ್ರೆ, ಸೊ ಅವ್ರು ನಮ್ಗೆ ಕಾಂಬೋದಲ್ಲಿ ಕೊಟ್ಟಿರೋದೇ ಆ ತರ, ಬಟ್ ನಮ್ಗೆ ಕಾಂಬೋ ತಗೊಂಡ್ರೆ ಪ್ರೈಸ್ ಕಮ್ಮಿ ಆಗುತ್ತೆ. ಅದೇ ಕಾಂಬೋ ಪ್ರೈಸ್ ಅಲ್ಲಿ ನಾನು ನಿಮ್ಗೆ ಹೇಳ್ತಾ ಇರೋದು. ಸೊ ಸಪ್ರೇಟ್ ಯಾಕಂದ್ರೆ ಇನ್ನ ನಿಮ್ಗೆ 200-300 ರೂಪಾಯಿ ಜಾಸ್ತಿ ಆಗುತ್ತೆ. ನಿಮ್ಗೆ ಯಾವ್ದು ಬೇಕು ನೋಡ್ಬಿಟ್ಟು ನೀವು ಡಿಸೈಡ್ ಮಾಡ್ಕೋಬಹುದು.
ಈ ಕಾಂಬೋನ ತುಂಬಾ ಜನ ಕೇಳ್ತಾ ಇದ್ರಿ, ಮ್ಯಾಮ್ ರೀಸ್ಟಾಕ್ ಮಾಡಿಸಿ ರೀಸ್ಟಾಕ್ ಮಾಡಿಸಿ ಅಂತ ಹೇಳ್ಬಿಟ್ಟು. ಹಾರ ಇದ್ದಿದ್ರೆ ನೆಕ್ ಪೀಸ್ ಇರ್ತಿರ್ಲಿಲ್ಲ, ನೆಕ್ ಪೀಸ್ ಇದ್ದಿದ್ರೆ ಹಾರ ಇರ್ತಿರ್ಲಿಲ್ಲ. ಅಂಡ್ ಇವಾಗ ನಿಮ್ಗೆ different type of neck piece ತಂದಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಕ್ಷಿ ಡಿಸೈನ್ ನೆಕ್ ಪೀಸು ಸಖತ್ತಾಗಿ ಬಂದಿದೆ ಅಂಡ್ ಬ್ಯೂಟಿಫುಲ್ ಆಗಿದೆ. ಇದಕ್ಕೆ ನೆಕ್ ಇಯರಿಂಗ್ಸ್ ಕೂಡ ಸಪ್ರೇಟ್ ಆಗಿ ಬರುತ್ತೆ. ಬಟ್ ನಾನು ನಿಮ್ಗೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದ್ ಸೆಟ್ ಆಫ್ ಇಯರಿಂಗ್ಸ್ ಇದ್ರ ಇಯರಿಂಗ್ಸ್ ಮಾತ್ರ ಹಾಕಿದೀನಿ. ಅಂಡ್ ಇದು ನೋಡಿರ್ತೀರಾ ಅಲ್ವಾ ಆಲ್ರೆಡಿ. ಸೊ this beautiful ಆಗಿರುವಂತಹ ಹವಳ ಹಾರ, ಇದು ರಿಯಲ್ ಹವಳ ಗೈಸ್, ಯಾರು ಕೂಡ ಕನ್ಫ್ಯೂಷನ್ ಆಗ್ಬೇಡಿ. ಇದು ಮಣಿ ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ಮಣಿ ಯಾವ್ದು ಹವಳ ಯಾವ್ದು ಎರಡನ್ನೂ ಕೂಡ ನಾನು ಆಲ್ರೆಡಿ ತೋರಿಸಿದ್ದೀನಿ ನಾನು ನಿಮ್ಗೆ. ಇದು ಮಣಿ ನೋಡಿ ಹವಳ ನೋಡಿ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಇದ್ರಲ್ಲಿ ನಿಮ್ಗೆ ಇನ್ನ ನೀಟಾಗಿ ಗೊತ್ತಾಗುತ್ತೆ ಎಷ್ಟು ರಿಯಲ್ ಹವಳ ಅಂತ ಹೇಳ್ಬಿಟ್ಟಿದ್ದು. ಸೆಕೆಂಡ್ ಕ್ವಾಲಿಟಿ ಹವಳನೂ ಅಲ್ಲ, ಇದು ಫಸ್ಟ್ ಕ್ವಾಲಿಟಿ ಹವಳ. ಹಾಗೆ ನಿಮ್ಗೆಲ್ಲ ಇಲ್ಲಿ ಫುಲ್ ಮಾಪ್ ಡಿಸೈನ್ ಅಲ್ಲಿ ಲಕ್ಷ್ಮಿ ಬರುತ್ತೆ, ಜೊತೆಗೆ ಜುಮ್ಕಾ ಕೂಡ ಅಷ್ಟೇ ಲಕ್ಷ್ಮಿ ಜುಮ್ಕಾನೇ ಬರುತ್ತೆ. ತುಂಬಾ ಪ್ರೀತಿ ಆಗಿದೆ. ಅಂಡ್ ಪೆಂಡೆಂಟ್ ಕೂಡ ಅಷ್ಟೇ ಗೋಲ್ಡ್ ಪ್ಲೇಟೆಡ್ ಆಗಿರೋದ್ರಿಂದ ಸಕ್ಕದಾಗಿ ಕಾಣಿಸುತ್ತೆ. ಅಂಡ್ ನೀವು ಇದನ್ನ ಸಪ್ರೇಟ್ ಆಗಿ ಬೈ ಮಾಡ್ತೀರಾ ಅಂದ್ರೆ 1291 rupees free shipping ಆಗುತ್ತೆ ವಿತ್ ಜುಮ್ಕಾ. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ 700 rupees with earrings ಬರುತ್ತೆ. ಬಟ್ ನೀವು ಇದನ್ನ ಕಾಂಬೋಗಳಲ್ಲಿ ತಗೋತೀರಾ, ಎರಡು ಕೂಡ ಒಟ್ಟಿಗೆ ತಗೋತೀವಿ ನಾವು ಅನ್ನೋ ತರ ಆಯ್ತು ಅಂತ ಅಂದ್ರೆ 1899 ರೂಪಾಯಿಗೆ ನಾನು ಎರಡು ಕಾಂಬೋನ ಕೊಡ್ತಾ ಇದ್ದೀನಿ. 1899 rupees free shipping ಆಗುತ್ತೆ. ಇವತ್ತು ತೋರಿಸ್ತಿರೋದ್ರಲ್ಲಿ ತುಂಬಾ ಗ್ರ್ಯಾಂಡ್ ಕಾಂಬೋ ಅಂದ್ರೆ ಇದೇನೇನೆ ಮೇಡಮ್. ನೋಡಿ ಇಲ್ಲೆಲ್ಲ ಕಟ್ ಆಗ್ಬಿಟ್ಟಿದೆ ಅಂತ ಹೇಳ್ಬಿಡಿ, ಇದೆಲ್ಲ ನಕ್ಷಿ ಡಿಸೈನ್ಸ್ ಇತ್ತು. ಸೊ ನೋಡಿ ಫಿನಿಶಿಂಗ್ ಪಾಲಿಶ್ ಆ ತರ ಕೊಟ್ಟಿರುವಂತದ್ದು, ಯಾಕಂದ್ರೆ ನಿಮ್ಗೆ ಒಂದೇ ಕಡೆ ಸ್ಟಿಫ್ ಆಗಿ ಕುತ್ಕೊಂಡ್ಬಿಟ್ರೆ ಅನ್ಕಂಫರ್ಟಬಲ್ ತರ ಅನ್ಸುತ್ತೆ. ಸೊ that ಆ ತರ ಡಿಸೈನ್ ಕೊಟ್ಟಿರೋದು. ಮೇಡಮ್ ನೋಡಿ ಇಲ್ಲೆಲ್ಲ ಕಟ್ ಆಗಿದೆ ಅಂತ ಹೇಳಕ್ ಬರ್ಬೇಡಿ. ಸೊ ಅದು ಕಟ್ ಆಗಿರೋದಲ್ಲ ಗೈಸ್, ನೋಡಿ ಈ ಸೈಡು ಇದೆ, ಹಂಗೆ ಸೇಮ್ ಈ ಸೈಡು ಕೂಡ ಇದೆ. ಅದು ನಿಮ್ಗೆ ಸ್ಟಿಫ್ ಆಗಿ ಕುತ್ಕೊಂಡ್ರೆ ಕಂಫರ್ಟಬಲ್ ಇರಲ್ಲ ಅಂತ ಹೇಳ್ಬಿಟ್ಟು ಈ ತರ ಒಂದು ಸೆಟ್ ನ ಕೊಟ್ಟಿರುವಂತದ್ದು. ಅಂಡ್ ಈ ಒಂದು ನೆಕ್ ಪೀಸ್ಗೆ ಇದು ಜುಮ್ಕಾ ಬರುತ್ತೆ, ಸೇಮ್ ಗೋಲ್ಡ್ ಜುಮ್ಕಾ ತರ ಇದ್ದಂಗೆ ಐತೆ. ಅಂಡ್ ಎಲ್ಲಾ ಇಯರಿಂಗ್ಸ್ ಕೂಡ ಇದೇ ತರದ್ದೇನೆ. ಬ್ಯಾಕ್ ಸೈಡು ಪುಷ್ ಬ್ಯಾಕ್ ಬಂದ್ಬಿಟ್ಟು ಪ್ಲಾಸ್ಟಿಕ್ ಬರುತ್ತೆ, ಪ್ಲಾಸ್ಟಿಕ್ ಅಲ್ಲಿ ಇದೇನೋ ಬೇರೆ ತರ ಇದು ಬರುತ್ತೆ. ಅಂಡ್ ಯಾರಿಗೂ ಕೂಡ ಸ್ಕ್ರೋ ಬರೋದಿಲ್ಲ. ನೋಡಿ ಇದಕ್ಕೆ ಈ ಒಂದು ಜುಮ್ಕಾ ಬರುತ್ತೆ ಅಂಡ್ ಇದಕ್ಕೆ ಈ ಒಂದು ಜುಮ್ಕಾ ಬರುತ್ತೆ. ಅದೆರಡು ಆಕ್ಚುಲ್ ಆಗಿ ಸಪ್ರೇಟು. ನಾನು ಇವಾಗ ಒಂದು 2 ಡೇಸ್ ಬ್ಯಾಕ್ ಒಂದು ವಿಡಿಯೋ ಹಾಕಿದ್ದೆ, ಅದ್ರಲ್ಲಿ ಎರಡನ್ನೂ ಕೂಡ ಕಾಂಬೋ ಮಾಡಿ ವಿತ್ ಹಿಪ್ ಬೆಲ್ಟ್ ನೆತ್ತಿ ಚುಟ್ಟಿ ಎಲ್ಲ ಇಟ್ಬಿಟ್ಟು ವಿಡಿಯೋ ಮಾಡಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಮೂವ್ ಆಯ್ತು ಅದಂತೂ. Thank you so much ನಿಮ್ಮೆಲ್ಲರ ಟ್ರಸ್ಟ್ಗೆ. ಅಂಡ್ ಹಿಪ್ ಬೆಲ್ಟ್ ಅದು ಸೋಲ್ಡೇ ಆಗೋಯ್ತು ಫುಲ್ಲು, ಅದು ಸೇಲ್ ಆಗಿ ಆಗಿ. ಬಟ್ ಈ ಜಸ್ಟ್ ಈ ಕಾಂಬೋ ಮಾತ್ರ ಉಳ್ಕೊಂಡಿದೆ, ಅದು ಲಾಸ್ಟ್ ಪೀಸ್ ಒನ್ ಕಾಂಬೋ ಅಷ್ಟೇ ಇದು ಉಳ್ಕೊಂಡಿರೋದು ಕೂಡ. ಸೊ ಓಕೆ, ಇದನ್ನು ಮೂವ್ ಮಾಡಬೇಡ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಹಾಕಿದ್ದೀನಿ. ಸೊ ಈ ಒಂದು ಬ್ಯೂಟಿಫುಲ್ ನೆಕ್ ಪೀಸ್ ಜೊತೆಗೆ ಜುಮ್ಕಾ ನೀವು ಸಪ್ರೇಟ್ ಆಗಿ ಬೈ ಮಾಡ್ತೀರಾ ಆ ತರ ಆಯ್ತು ಅಂತ ಅಂದ್ರೆ 750 rupees free shipping ಆಗುತ್ತೆ, 750 ರೂಪಾಯಿ ಫ್ರೀ ಶಿಪ್ಪಿಂಗ್. ಈ ಒಂದು ಲಾಂಗ್ ಹಾರಂ ಜೊತೆಗೆ ಈ ಒಂದು ಜುಮ್ಕಾ ನೀವು ಸಪ್ರೇಟ್ ಆಗಿ ಬೈ ಮಾಡ್ತೀರಾ ಅಂದ್ರೆ 1000 ರುಪೀಸ್ ಆಗುತ್ತೆ. ಅದೇ ನೀವು ಈ ಹೋಲ್ ಸೆಟ್ ನ ಒಟ್ಟಿಗೆ ಬೈ ಮಾಡ್ತೀವಿ ಅಂತಾರ ಆಯ್ತು ಅಂದ್ರೆ 1591 ರುಪೀಸ್ ಆಗುತ್ತೆ. ಆಫರ್ ಪ್ರೈಸ್ ಗೈಸ್, ಸೀರಿಯಸ್ ಆಗಿ ಮಿಸ್ ಮಾಡ್ಕೋಬೇಡಿ. ಸಖತ್ತಾಗಿದೆ ಡಿಸೈನ್ ಅಂತೂ, ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. If in case times ಹೆಂಗ್ ಮಾಡ್ತಾರೆ ಅಂದ್ರೆ ನಂಗೆ ನೆನ್ನೆನೆ ಗೊತ್ತಾಗಿದ್ದು, ಒಬ್ರು ಅಮೌಂಟ್ ಹಾಕ್ಬಿಟ್ಟು ಇದನ್ನ, ಒಬ್ರು ಅಮೌಂಟ್ ಹಾಕಿ ಇದನ್ನ, ಈ ತರನು ಕೂಡ ತಗೋತಾರೆ. ಅದು ನಿಮ್ ನಿಮ್ ಇಷ್ಟ. ಬಟ್ ನಾನ್ ಹೇಳಿದ್ದು ನನ್ ನೆನ್ನೆ ಯಾರೋ ಒಬ್ರು ಅದೇ ತರ ಕಸ್ಟಮರ್ ಬಂದಿದ್ರು, ಮ್ಯಾಮ್ ನಾವ್ ಈ ತರ ತಗೋತಾ ಇದೀವಿ, ಸೊ ಕರೆಕ್ಟಾಗಿ ನಮ್ಗೆ ಪ್ರೈಸ್ ಹೇಳ್ಬಿಡಿ ಅಂತ ಹೇಳ್ಬಿಟ್ಟು. ಸೊ ಈ ತರನು ಬೇಕಾದ್ರೆ ನೀವು ತಗೋಬಹುದು, ಅದು ನಿಮ್ ನಿಮ್ ಇಷ್ಟ ಗೈಸ್. ಯಾಕಂದ್ರೆ ಕಾಂಬೋಗಳು ನಾನು ಆಲ್ವೇಸ್ ಹೇಳ್ತಾ ಇರ್ತೀನಿ, ಕಡಿಮೆ ಪ್ರೈಸ್ ಆಗುತ್ತೆ ನಿಮ್ಗೆ, ನೆನೆ ಆಫರ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಸೊ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ.
ಇವಾಗ ನೋಡಿದ್ರಲ್ವ, ಇದೆಲ್ಲ ಹೊಸ ಕಲೆಕ್ಷನ್ಸ್ ಆಗಿರುತ್ತೆ ಆ್ಯಂಡ್ ಆಲ್ಸೋ ಕಾಂಬೋ ಸೆಟ್ಗಳು ಆಗಿರುತ್ತೆ. ತುಂಬ ಕಡಿಮೆ ಬೆಲೆ ಕೂಡ. ನಾನು ಈಗ ನಿಮಗೆ ಸಿಂಗಲ್ ಪ್ರೈಸ್ಗೆ ಎಷ್ಟಾಗುತ್ತೆ, ಕಾಂಬೋ ಪ್ರೈಸ್ಗೆ ಎಷ್ಟಾಗುತ್ತೆ, ಎರಡನ್ನೂ ಕೂಡ ಇವತ್ತು ನಾನು ನಿಮಗೆ ಹೇಳಿದ್ದೀನಿ. ಸೊ ನೀವು ಯಾವ್ದಾದ್ರು ಬೈ ಮಾಡ್ಬೋದು, combo or single, your wish. ನೀವು ಯಾವ್ದಾದ್ರು ಕೂಡ ನೀವು ಬೈ ಮಾಡ್ಬೋದು. ಆ್ಯಂಡ್ ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. Bye bye. And ತುಂಬ ಜನ ನನ್ನ ವೀಡಿಯೋಸ್ನ ಮಿಸ್ ಮಾಡ್ಕೊತೀನಿ, ಮೆಸೇಜ್ ಮಾಡ್ತಾರೆ. Thank you all, ನಿಮ್ಮ ಒಂದು ಟ್ರಸ್ಟ್, ನಿಮ್ಮ ಒಂದು ಲವ್ಗೆ thank you so much. ಆದಷ್ಟು ಬೇಗ ಹುಷಾರಾಗ್ತೀನಿ. ಹುಷಾರಾಗ್ಬಿಟ್ಟು ಶಾಪ್ಗೆ ಹೋಗ್ಬಿಟ್ಟು ರೆಗ್ಯುಲರ್ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಾಯ್ ಬಾಯ್.